ಮಧುಸೂದನ್ ಅಂತ.
ಯಾವ ಊರು ಸರ್ ಅದು? ಹಾಂ, ಈಗ ವೋಟಿಂಗ್ ಇರೋದು ಎಲ್ಲಿ?
ನಮ್ದಾ ಸ್ವಂತ ಊರಾ ಅಥವಾ ವೋಟಿಂಗ್ ಇರೋದು ಮೈಸೂರಲ್ಲೇ ಇದೆ.
ಮೈಸೂರಲ್ಲೇ.
ಹೌದು.
ಈಗ ಪ್ರತಾಪ್ ಸಿಂಹ ಅವರು ಮೈಸೂರಲ್ಲಿ, ಮೈಸೂರು ಕೊಡಗು ಎಂ ಪಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಲೆಕ್ಷನ್ ಇದೆ.
ಓಕೆ ಸರಿ
ಈಗ ಅವರೇನಾದರೂ ಬರ್ತಾರಾ? ಕಾಂಪಿಟೇಟರ್ ಏನಾದರೂ ಬೇರೆ ಯಾರು ಇದ್ದಾರಾ?
ಸರ್. ಕಾಂಪಿಟೇಟ್ರು ನಮಗೆ ಕೆಲಸ ಮಾಡೋರು ಬೇಕು ಸರ್, ಯಾರಾದರೂ ಸರಿಯೇ, ಯಾರು ಬೇಕಾದರೂ ಬರಲಿ, ನಮಗೆ ಕೆಲಸ ಮಾಡೋರು ಬೇಕು.
ಪ್ರತಾಪ್ ಸಿಂಹ ಅವರು?
ಒಂದು ಬಡ ಜೀವನ, ಒಂದು ಬಡವರು ಬದುಕುವಂಥ ಒಬ್ಬ ನಾಯಕ ಬೇಕಷ್ಟೇ, ಇನ್ನೇನು ಬೇಡ ನಮಗೆ. ಯಾರಾದರೂ ಬರಲಿ. Pratap Simha, X Y Z X Y Z Pratap ಸಿಂಹನೂ ಕೆಲಸ ಮಾಡ್ತಾಯಿದ್ದಾರೆ, ಮಾಡಿದ್ದಾರೆ, ಪ್ರತಿಯೊಂದು ಮಾಡಿದ್ದಾರೆ, ಮಾಡಲಿ. ಆಮೇಲೆ ಜನಕ್ಕೆ ಯಾರು ತೊಂದರೆ ಕೊಡದೇ ಇರೋ ನಾಯಕರುಗಳು ಬರ್ದೇ ಇದ್ದರೆ ಸಾಕು ನಮಗೆ. ಯಾರು ಬೇಕಾದ್ರೂ ಬರಲಿ. ಯೂತ್ಸ್ಗೆ ಒಳ್ಳೊಳ್ಳೆ ಚಾನ್ಸ್ಗಳು ಸಿಗಬೇಕು, ಕೆಲಸಗಳು ಸಿಗಬೇಕು. ಅಲ್ಕಂಡು ನಿಂತಿದ್ದಾರೆ, ನಿಮಗೆ ಗೊತ್ತು. ಆ ಗ್ರೌಂಡ್ ತುಂಬ ಬರೀ ಕ್ರಿಕೆಟ್ ಪ್ಲೇಯರ್ಸ್ಗಳೇ ಇರ್ತಾರೆ.
ಹೌದು.
ಬೇರೆ ಆಟ ಆಡೋ ಆಟ ಬೇರೆ ಆಟ ಆಡೋಕ್ಕೆ ಯಾರೂ ಒತ್ತು ಉತ್ತೇಜನವೂ ಕೊಡಲ್ಲ. ಅದರಿಂದ ಕೆಲಸ ಮಾಡೋ ವ್ಯಕ್ತಿಗಳು ಬರಲಿ, ಯುವಕರನ್ನ ಗುರುತಿಸುವಂಥ ನಾಯಕರುಗಳು ಬರಲಿ, ಬಡವರೆಲ್ಲ ನಿರ್ಮೂಲ ಆಗಿ ನಮ್ಮ ದೇಶ ಸದೃಢವಾಗಿ ಒಬ್ಬ ಬದುಕುವಂಥ ನಾಯಕರು ಬರಲಿ.
ಹ್ಞೂ ಹ್ಞೂ
ಅದು ಬಿಟ್ಟರೆ ಬೇರೆ ನಾವು ಇನ್ನೇನು ಕೇಳಲ್ಲ. ನಮ್ಗೆ ಇಷ್ಟೇ ಬೇಕಾಗಿರೋದು. ಯಾರು ಬೇಕಾದ್ರೂ ಬರಲಿ, ಅವರು ಇವರು ಅಂತೇನಿಲ್ಲ. ಎಲ್ಲರನ್ನೂ ಒಟ್ಟು ಕರ್ಕೊಂಡೋಗೋರು ಯಾರು ಬರಲಿ. ಅವರು ಇವರು ಇವರು ನಮಗೇನು ಬೇಡ ಸರ್, ನಮ್ಗೆ ಕೆಲಸ ಬೇಕು ಸರ್. ಎಸ್ ಫೇಮ್ ಬೇಕಾಗಿಲ್ಲ, ಹೆಸರು ಬೇಕಾಗಿಲ್ಲ, ಇನ್ನೊಂದು ಬೆ ಹೆಸರು ಮಾಡೋರು ಬೇಕಾರೆ
ಭ್ರಷ್ಟಾಚಾರದ ಮಾಡದೇ ಇರೋ ಅಂಥ ವ್ಯಕ್ತಿ.
ಸರ್. ಭ್ರಷ್ಟಾಚಾರ ಸರ್ ನಾವು ಹೆಂಗೆ ಹೇಳೋಕ್ಕಾಗತ್ತೆ ಸರ್? ಯಾರನ್ನ ಅಂತ ಹೆಂಗೆ ಕಂಡುಹಿಡಿತೀರಾ ಸರ್? ಅವ ಮುಂದೊಂದು ದಿನ ನಿಮ್ಮ ಮೀಡಿಯಾದಲ್ಲಿ ಬಂದಮೇಲೆ ಇವ್ರು ಇಂಥವ್ರು ಅಂತ ಗೊತ್ತಾಗಲ್ವಾ ಸರ್?
ಹ್ಞೂ
ಸದ್ಯಕ್ಕೆ ಇರೋದ್ರಲ್ಲೇ ಓಕೆ, ಸಿಗಾಕಂಡ್ಮೇಲೆ ಓ ಇಂಥವ್ರ ಅಂತ ಆಮೇಲೆ ಗೊತ್ತಾಗತ್ತೆ ಅಲ್ವಾ ಸರ್?
ಹ್ಞೂ ಹೌದು. ಈಗ ಕೇಂದ್ರದಲ್ಲಿ ಮೋದಿಯವರು ಮುಂದುವರಿಬೇಕಾ ಅಥವಾ ಬೇರೆ ಏನಾದ್ರು
ಅಷ್ಟೇ, ಇನ್ನೇನಿಲ್ಲ ಸರ್. ಕೇಂದ್ರದಲ್ಲಿ ಮೋದಿ ಇದ್ದರೆ ಒಳ್ಳೆಯದು,
ಮಾಡಿದ್ದಾರೆ ಡೆವಲಪ್ಮೆಂಟ್ಸು?
ಡೆವಲಪ್ಮೆಂಟ್ ಸಾಕಷ್ಟು ಸರ್, ಒಂದು ರೇಂಜ್ಗೆ ಓಕೆ ಸರ್.
ಹೇಗೆ ಹೇಳ್ ಹಾಂ
ಈಗ ಸೆಂಟ್ರಲ್ ನೀವು ಆಪೋಸಿಷನ್ ಲೀಡ್ರ್ ಕೊಡ್ತೀರಾ, ಯಾರಿದ್ದಾರೆ ಸರ್ ಆಪೋಸಿಷನಲ್ಲಿ ಅಂತ? ಯಾರು ಗ ಗ ಅಂತ ಯಾರು ಇಲ್ಲವೇ ಇಲ್ವಲ್ಲ. ಈಗ ಯೂತ್ಸ್ಗೆ ಏನು ಟ್ರೆಂಡ್ ನಡೀತಿದೆ, ಆ ಟ್ರೆಂಡ್ ಪ್ರಕಾರ ಹೋಗ್ತಾಯಿದೆ, ಹೋಗಲಿ.
ಹ್ಞೂ ರಾಹುಲ್ ಗಾಂಧಿ ಅವರು ಅಪೋಸಿಟ್ ಆಗಲ್ವಾ ಅವ್ರಿಗೆ ಕ್ಯಾಂಡಿಡೇಟು ಫೈಟ್ ಮಾಡೋಕ್ಕೆ?
ಅದು ಬಿಟ್ರೆ ಬೇರೆ ಇನ್ನೇನಿಲ್ಲ ಸರ್. ರಾಹುಲ್ ಗಾಂಧಿ ಸ್ವಲ್ಪ ಇನ್ನೂ ಸ್ವಲ್ಪ ಇನ್ನೂ ಫೈಟ್ ಮಾಡಬೇಕು ಅವರು. ಇನ್ನೊಂದು ಸ್ವಲ್ಪ ಫೈಟ್ ಮಾಡಿದ್ರೆ, ಈಗ ಇವ್ರು ಏನು ಮಾಡ್ತಾಯಿದಾರಲ್ಲ ಅವ್ರು ಇನ್ನೂ ಸ್ವಲ್ಪ ಫೈಟ್ ಮಾಡಬೇಕು, ಮಾಡಬೇಕು ಸರ್.
ಹ್ಞೂ ಕೆಲಸ ಮಾಡ್ತಾರ?
ಮಾಡಲಿಲ್ಲ ಅಂದರೆ ಅವ್ರ ಪಕ್ಷನೇ ಇರಲ್ವಲ್ಲ. ಬಂದರೆ ರಾಹುಲ್ ಗಾಂಧಿಯವ್ರು ಬಂದರೂ ಸಂತೋಷನೇ, ಬಟ್ ಕೆಲಸ ಮಾಡಬೇಕು. ಕೆಲಸ ಮಾಡಲಿಲ್ಲ ಅಂದ್ರೆ ಇವ್ರ ಪಕ್ಷನೇ ಇರಲ್ವಲ್ಲ.
ಹ್ಞೂ
ಈಗ ಆಲ್ರೆಡಿ ಹೆಸ್ರಿಲ್ದಂಗೆ ಹೋಗಿದೆ. ಇನ್ ಕೇಸ್ ಏನಾದರೂ ಜನ ಬೇಡಪ್ಪ ಸಾಕು ಮೋದಿ ಅಂತ ಅಂದ್ಬಿಟ್ಟು ರಾಹುಲ್ ಗಾಂಧಿ ಕೊಟ್ಟರೆ ರಾಹುಲ್ ಗಾಂಧಿ ಕೆಲಸ ಮಾಡಲೇಬೇಕು.
ಹ್ಞೂ
ನೆಕ್ಸ್ಟ್ ಆಪ್ಷನೇ ಇಲ್ವಲ್ಲ, ನಿಜ ಅಲ್ವಾ ಸರ್?
ಅಲ್ಲ, ಎಪ್ಪತ್ತು ವರ್ಷ ಆಡಳಿತ ಮಾಡಿದ್ರು ಜನ ಮೆ ಮೆಚ್ತಾರ?
ಸರ್
ಈ ಹತ್ತು ವರ್ಷದ ಆಡಳಿತ ಮೋದಿ ಅವ್ರದ್ದು ಮೆಚ್ತಾ ಇದ್ದಾರ?
ಸರ್ ಎಪ್ಪತ್ತು ವರ್ಷದ ಆಡಳಿತನೇ ಬೇರೆ, ಈಗಿರೋ ಹತ್ತು ವರ್ಷ ಆಡಳಿತನೇ ಬೇರೆ.
ಹ್ಞೂ
ಡಿಫ್ರೆನ್ಸು ಎಪ್ಪತ್ತು ವರ್ಷದನೇ ಬೇರೆ. ಎಪ್ಪತ್ತು ವರ್ಷದಿಂದ ಈ ಮೊಬೈಲ್ ಇತ್ತ, ಈ ಮೈಕ್ ಇತ್ತ ನಮ್ಮ ಮುಂದೆ?
ಹೌದು.
ಆ ತಕ್ಕಂಗೆ ಆ ತಕ್ಕಂಗಿದೆ. ಬಟ್ ಎಲ್ಲನೂ ಚೇಂಜ್ ಆಗಿದೆ, ಚೇಂಜ್ ಆಗ್ತಾಯಿದೆ, ಒಳ್ಳೆಯದು. ಅಭಿವೃದ್ಧಿ ಕಡೆ ಹೋದರೆ ಇನ್ನು ತುಂಬ ಒಳ್ಳೆಯದು.
ಹ್ಞೂ ಹ್ಞೂ
ಪಕ್ಷ ನೋಡಬಾರ್ದು, ಕೆಲಸಗಳಾಗ್ತಿದೆಯಾ, ಜನಕ್ಕೆ ತೊಂದರೆ ಆಗ್ತಿದೆ ನೋಡ್ಕೊತಿದ್ಯಾ, ಅದು ನಮ್ಗೆ ಬೇಕಾಗಿರೋದು ಮೇನ್
ಡಿಮಾನಿಟೈಸೇಷನ್ ಮಾಡಿರೋದೇನಾದ್ರು ತೊಂದರೆ ಆಗಿದೆ?
ಸರ್. ಆ ಥರದ್ದೆಲ್ಲ ಏನು ಏನು ಅನ್ನಿಸ್ತಾ ಇಲ್ಲ ಸರ್.
ಉಪಯೋಗನೇ ಆಗಿದೆ ಅಂತ.
ಸರ್ ಏನು ಆ ಥರ ಅನ್ನಿಸ್ತಾನೆ ಇಲ್ವಲ್ಲ ಸರ್. ಎಲ್ಲ ಕಾಣ್ತಾ ಇದೆಯಾ? ಯಾರೋ ಒಬ್ಬರು ದಂಗೆ ಎತ್ತಿದ್ದಾರಾ, ಹಂಗಾಯ್ತು ಹಿಂಗಾಯ್ತು ಅಂದ್ಬಿಟ್ಟು?
ಏನಿಲ್ಲ ಸರ್.
ಜನ ಅಕ್ಸೆಪ್ಟ್ ಮಾಡ್ಕೊಂಡವ್ರು.
ಸರ್ ಈ ಸಲಿನೂ ಮೋದಿ ಸೆವೆಂಟಿ ಪರ್ಸೆಂಟ್ ಇದ್ದಾರೆ ಸರ್, ತರ್ಟಿ ಪರ್ಸೆಂಟು ನೋಡೋಣ ಅದೇನು ಚೇಂಜ್ ಆಗುತ್ತೋ ಮುಂದೆ. ಇನ್ನೂ ಟೈಮ್ ಇದೆಯಲ್ಲ ಸರ್, ತ್ರೀ ಫೋರ್ ಮಂತ್ಸ್ ನಾವೇನು ರಿಸಲ್ಟ್ ಹೇಳೋಕ್ಕಾಗಲ್ಲ ಸರ್. ಈ ಮೂರ್ನಾಲ್ಕು ತಿಂಗಳಲ್ಲಿ ಹಂಗೆಲ್ಲೂ ಕಾಣ್ತಾಯಿಲ್ಲ ಅನ್ಕೋತೀನಿ.
ಮೋದಿಗೆ ಏನಾದರೂ ವಯಸ್ಸಾಯ್ತಾ?
ನಂಬರ್ಸಲ್ಲೆಲ್ಲೋ ಚೇಂಜ್ ಆಗಿರ್ಬೋದೇನೋ, ಅದನ್ನು ಬಿಟ್ಟರೆ ಆ ಥರದ್ದೆಲ್ಲ ಏನೂ ಇಲ್ಲ ಸರ್. ನೋಡೋಣ, ಮುಂದೊಂದು ದಿನ ಕಾಂಗ್ರೆಸ್ ಬಂದರೂ ಒಳ್ಳೇದೇ, ಬಿ ಜೆ ಪಿ ಬಂದರೂ ಒಳ್ಳೇದೇ.
ಹ್ಞೂ
ಬಟ್ ನಾವು ಕೆಲಸ ಮಾಡೋರು ಬರಲಿ ಸರ್, ನಮ್ಮ ಆಸೆ ಏನಿಲ್ಲ ಸರ್.
ಕೆಲಸ ಮಾಡೋ.
ಕೆಲಸ ಮಾಡಬೇಕು ಸರ್. ಕೊಟ್ಟರು ಅಂತ ಅಂದ್ಬಿಟ್ಟು ಈಗ ನೋಡಿ ಹೋಗಿ ಮೂಲೆಗೆಲ್ಲ ಸೇರ್ಕೊಳ್ಳೋದಲ್ಲ. ಗೆದ್ದಾದ್ಮೇಲೆ ಅವ್ರ ಮನೆ ಬಾಗಿಲು ನಾವು ಕ್ಯೂ ನಿಂತ್ಕೊಳ್ಳೋದಲ್ಲ ಸರ್, ಬನ್ನಿ ಬನ್ನಿ ನಾವು ಕರೆಯೋದಲ್ಲ, ಅವ್ರು ಬರಬೇಕು. ಯಾರಿಗೂ ಜವಾಬ್ದಾರಿನೇ ಜವಾಬ್ದ ಯಾರು ಜವಾಬ್ದಾರಿ ಯಾರಿಗಿಲ್ಲ ಅವ್ರು ಬರಲೇಬಾರ್ದು, ರಾಜಕೀಯಕ್ಕೆ ಬರಬಾರ್ದು.
ಹೌದು.
ಬಿಸ್ನೆಸ್ ಬಿಸ್ನೆಸ್ ಗಿಸ್ನೆಸ್ ಒಂದು ಹತ್ತಾರು ಜನ ಕೆಲಸನಾರು ಕೊಡಲಿ ಅವರು.
ಅಲ್ಲ, ಜನ ಸೇವಕರಾಗಿ ಬರ್ಬೇಕತ್ತಾನೆ.
ಬೇಡ ಸರ್, ದುಡ್ಡಿದೆ ಅಂತ ಅಂದ್ಬಿಟ್ಟು ಅವ್ರು ಇಟ್ಕೊಳ್ಳಿ, ಒಂದು ಹತ್ತಾರು ಜನಕ್ಕೆ ಅಲ್ಲಿ ಕೆಲಸ ಕೊಡಲಿ. ಅವಾಗ ನಿಜ ನಿಜವಾದ ಜವಾಬ್ದಾರಿ ಅವ್ರಿಗೆ ಗೊತ್ತಾಗುತ್ತೆ. ನಿಜ ತಾನೇ? ನಿಜವಾದ ಜವಾಬ್ದಾರಿ ಅವ್ರಿಗೆ ಗೊತ್ತಾಗುತ್ತೆ. ಅವ್ರಿಗೆ ಜವಾಬ್ದಾರಿ ಇಲ್ಲ, ಓಟ್ ಹಾಕ್ರು ಗೆಲ್ಸರು, ಜಾತಿ ಮೇಲೆ ಗೆದ್ದರು, ಅದ್ರ ಮೇಲೆ ಗೆದ್ದರು, ಇದ್ರ ಮೇಲೆ ಗೆದ್ದರು, ಅದೆಲ್ಲ ಬೇಡ ಸರ್.
ಹೌದು.
ಇನ್ ಫ್ಯೂಚರು ಹಿಂಗೆ ಹೋಯ್ತಾ ಇದ್ದರೆ ನಮ್ಮ ಜಾತಿ ಇವ್ರ ಜಾತಿ ಇವ್ರ ಜಾತಿ ಅನ್ಕೊಂಡು ಲೆಕ್ಕ ಹಾಕೊಂಡು ಹೋಗ್ತಾ ಇದ್ದರೆ ಖಂಡಿತವಾಗ್ಲೂ ಅವರು ಡೆವಲಪ್ಮೆಂಟ್ ಕಾಣಲ್ಲ. ಅವ್ರು ಹತ್ರ ಆ ಬಾವಿ ಒಳಗೆ ಇರ್ತಾರೆ ಹೊರತು ಬೇರೆ ಇನ್ನೆಲ್ಲೂ ಅವ್ರದ್ದು ಬೆಳೆಯೋಕ್ಕೆ ಸಾಧ್ಯನೇ ಇಲ್ಲ. ಇದಂತ ಹೇಳ
ಬ್ರಿಟಿಷರು ಮಾಡೋದು ಅದೆಲ್ಲ divide and rule policy, ಜಾತಿ ತಂದು ಈಗ ಅವರು ರಾಜಕಾರಣಿಗಳು ಮಾಡ್ತಿರೋದು ಅದೇ.
sir. ಬ್ರಿಟಿಷ್ನವ್ರು ಮಾಡಿದ್ರು ಸರ್.
ನಾನು
ಸರ್ ರಾಜಕಾರಣಿಗಳಿಗೆ ಅದು ವೋಟ್ ಬ್ಯಾಂಕ್ ಹೋಗಿದೆಯಲ್ಲ, ಅವ್ರು ಮಾಡ್ಬಿಟ್ಟು ಬಿಟ್ಟು ಹೋದರು, ಸಾಕಪ್ಪ ನಿಮ್ಮ ಸವಾಸ ಅಂತ ಅಂದ್ಬಿಟ್ಟು. ಇವ್ರು ಇನ್ನೂ ಹಿಡ್ಕೊಂಡವ್ರಲ್ಲ, ಹಂಗಾರೆ ಇವ್ರು ಬ್ರಿಟಿಷ್ನವರಾ? ಮತ್ತೆ ಇನ್ನೊಂದ್ಸಲ ದಂಗೆ ಹೇಳ್ಬೇಕಾ ಎಲ್ಲರೂ? ಹೇಳಿ, ಇನ್ನು ಇನ್ನೊಂದ್ಸಲ ದಂಗೆ ಹಿಂಗೆ ಹೇಳ್ಬೇಕು, ಅದನ್ನಾರು ಹೇಳ್ಬಿಡಿ ಬೇಕಾರೆ. ಅದೆಲ್ಲ ಇರ್ತದೆ ಸರ್.
ಹೌದು, ಡೆವಲಪ್ಮೆಂಟ್ ಮೇಲೆ ಜನ ಈಗ ಡೆವಲಪ್ಮೆಂಟ್ ನೋಡಿ ಓಡು ಮತ ಹಾಕ್ತಾರ ಅಥವಾ ಜಾತಿನೇ ನೋಡಿ ಮತ ಹಾಕ್ತಾರ ಸರ್?
ಸರ್ ಸೆವೆಂಟಿ ಪರ್ಸೆಂಟ್ ಕ್ಯಾಸ್ಟಿಸಮೇ ನಡೀತದೆ ಸರ್.
ಹ್ಞೂ
ಸೆವೆಂಟಿ ಸೆವೆಂಟಿ ಪರ್ಸೆಂಟ್ ಎಲ್ಲಿ ಬ್ಯಾಕ್ವರ್ಡ್ ಕಮ್ಯುನಿಟಿ ಅವ್ರು ಯಾರು ತಾನೇ ಮುಂದೆ ಬಂದಿದ್ದಾರೆ? ಕೆಲಸ ಕೊಡ್ತಾರ ಬೇರೆ ಕಡೆ, ಚೆನ್ನಾಗಿರೋ ಕಡೆ ಅವ್ರು ಕೆಲಸ ಕೊಡ್ತಾವ್ರಾ ಹೇಳಿ? ಕೆಲಸ ಚೆನ್ನಾಗಿರೋ ಕಡೆ ಕೊಡ್ತಾವ್ರಾ? ಅವ್ರನ್ನ ಕೆಲಸ ಕೆಲಸಕ್ಕೆ ಇಟ್ಕೊಳ್ಳೋದು. ಆ ಟ್ರೆಂಡ್ ನಡೀತಿದೆ, ಇನ್ನೂ ಇದೆ. ಸ್ವಲ್ಪ ಸ್ವಲ್ಪ I think ಓದಿರೋರು ಯಾರೂ ಆ ಥರ ಕೆಲಸ ಮಾಡ್ಕೊಕೆ ಹೋಗ್ತಾಯಿಲ್ಲ.
ಹಾಂ ಹೌದು,
ಇನ್ನೂ ಅನ್ಎಜುಕೇಟೆಡ್ ಸ್ವಲ್ಪ ಜನ ಇರ್ತಾರಲ್ಲ, ಅವರೆಲ್ಲ ಏನೂ ಮಾಡೋಕ್ಕಾಗಲ್ಲ.
ಕೆಲವರು.
ಕೆಲವರು ಕೆಲಸ ಮಾಡ್ತಾರ ಮಾಡಿ, ಕೆಲ್ಸಕ್ಕೆ ಕೆಲ್ಸಕ್ಕೆ ಅವಕಾಶ ಕೊಡಿ, ಯುವಕರಿಗೆ ಅವಕಾಶ ಕೊಡಿ.
ಹ್ಞೂ
ಯೂತ್ಸ್ ಯಾಕೆಂದರೆ ನಮ್ಮ ನಮ್ಮ ಮುಂದಿನ ಪೀಳಿಗೆ ಇರೋದು ಯೂತ್ಸಲ್ಲೇ, ಏಜ್ಡ್ ಪರ್ಸನ್ಗಳಲ್ಲ. ಈಗ ನೀವು ಫಾರ್ ಎಕ್ಸಾಂಪಲ್ ಬೇಜಾರು ಮಾಡ್ಕೋಬೇಡಿ, ನಾವು ಮೋದಿ ಮೋದಿ ಅಂತ ಇದ್ದೀವಿ, ಅವ್ರ ಸ್ಪೋರ್ಟಿವ್ನೆಸ್ ನಾವು ನೋಡಿದ್ಮೇಲೆ ತಾನೇ ಓಟ್ ಕೊಟ್ಟಿದ್ದು.
ಹ್ಞೂ
ಆ ಸ್ಪೋರ್ಟಿವ್ನೆಸ್ ನಿಮ್ಮಲ್ಲಿ ತೋರಿಸಿ, ಯಾಕೆ ಓಟ್ ಕೊಡಲ್ಲ ಜನ?
ಹೌದು ಹೌದು.
ಏನಕ್ಕೆ ಬರಲ್ಲ ಜನ? ಕಷ್ಟ. ಫೋನ್ ಫೋನ್ ಮಾಡಿದ ತಕ್ಷಣ ಫಸ್ಟ್ ಫೋನ್ ಎತ್ಕೊತ್ ಕಲ್ತ್ಕೊಳ್ಳಿ ಸರ್. ನೀರು ಬಿಟ್ಟು ಐದು ದಿನ ಆಯಿತು, ಫೋನ್ ಎತ್ತಿರಿ ಫೋನ್ ಎತ್ತಿರಿ ಅಂದ್ರೆ ಎಲ್ಲ ಫೋನ್ ಸ್ವಿಚ್ ಆಫ್ ಮಾಡಿಬಿಟ್ಟು ಎಲ್ಲ ಇದು ಬಿಡ್ತಾರೆ. ಯಾರನ್ನು ಕೇಳವ ನಾವು? ಕಾರ್ಪೊರೇಟ್ರ್ ಕೇಳವ? ಕಾರ್ಪೊರೇಟ್ರಿಗೆ ಐದು ಮೆಸೇಜ್ ಕಳಿಸ್ಬೇಕು, ಸಾರ್ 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 ಅಂತ. ಯಾರು ರೀ ಅವರು ಅಂತ ಆಮೇಲೆ ಫೋನ್ ಮಾಡ್ತಾರೆ. ಇಲ್ಲ ಅಡ್ವಾನ್ಸಾಗಿ ಮೆಸೇಜ್ ಕಳಿಸಿ, ವಾರ ನೀರು ಬರಲ್ಲ, ಎಲ್ಲ ಅಡ್ವಾನ್ಸ್ ಆಗಿದೆ ನೋಡಿ, ಇವೆಲ್ಲ ಅಡ್ವಾನ್ಸ್ ಆದಮೇಲೆ ನೀವು ಅಡ್ವಾನ್ಸ್ ಆಗಿ ಸ್ವಾಮಿ. ಈಗ ನೀವು ಅಡ್ವಾನ್ಸ್ ಆಗಿಲ್ಲ, ನಾವೆಲ್ಲಿ ಬೆಳಿತೀವಿ?
ಹೇಳಿ? ನೀವೇ ಅಡ್ವಾನ್ಸ್ ಆಗಲಿಲ್ಲ ಅಂದರೆ ನಾವೆಲ್ಲಿ ಬೆಳಿತೀವಿ ಸ್ವಾಮಿ? ಫಸ್ಟು ನೀವು ಅಡ್ವಾನ್ಸ್ ಆಗಿ, ಆಮೇಲೆ ಜನಕ್ಕೆ ಅಡ್ವಾನ್ಸ್ ಅಂತ ತಿಳಿಸಿ. ನಿಜ ತಾನೇ
ಕಾರ್ಪೊರೇಟ್ ಲೆವೆಲಿಂದನೂ ಡೆವಲಪ್ ಆಗಬೇಕು ಕರೆಕ್ಟಾಗಿ. ಎಲ್ಲ ಅವ್ರವ್ರ ಕೆಲಸ ಅವ್ರವ್ರು ಮಾಡಿಬಿಟ್ರೆ ಎಲ್ಲ ಸರಿ ಹೋಗುತ್ತೆ.
ಸರ್?
ಒಬ್ಬರು ಯಾರೋ ಮಾಡಿದ್ರೆ
ಕಾರ್ಪೊರೇಟ್ ಅನ್ನೋದಕ್ಕಿಂತ ಸರ್, ನಾನು ಸ್ವಲ್ಪ ತಿಳಿದಿರೋಷ್ಟು ನಾನು ಹೇಳ್ಬೋದು ಸರ್. ಫಸ್ಟು ಗ್ರಾಮ ಪಂಚಾಯತಿಯಿಂದನೇ ಸರಿ ಮಾಡ್ಕೊಂಬರ್ಬೇಕು.
ಹ್ಞೂ
ಗ್ರಾಮ ಪಂಚಾಯತಿ ಮತ್ತು ಕಾರ್ಪೊರೇಷನ್ನು ಇಂಡಿಯಾ ಆಟೋಮೆಟಿಕಲ್ಲೇ ಬೆಳೀತದೆ. ಇವೆರಡು ಇರೋದೇ ಇವೆರಡು ಮೇಲೇ, ನಿಜ ತಾನೇ?
ಹ್ಞೂ
ಕಾರ್ಪೊರೇಷನ್ ಲೆವೆಲಲ್ಲಿ ಬೆಳೆಯೋದು ನಾವೆಲ್ಲ ಇರ್ತೀವಿ, ಹಳ್ಳಿಗಳ ಲೆವೆಲ್ಲು ಗ್ರಾಮ ಪಂಚಾಯತಿ ಲೆವೆಲ್ ಅವರಿದ್ದಾರೆ.
ಹ್ಞೂ
ಅಲ್ಲಿಂದ ಸರಿ ಮಾಡ್ಕೊಬನ್ನಿ ಸಾಕು. ಒಬ್ಬ ಇವನು ಬಂದು ರೆವಿನ್ಯೂ ಇನ್ಸ್ಪೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಇವನು ಆಫೀಸರ್ ಬಂದು ವಿಲೇಜ್ ಹಾಕೊಂಡ್ರೆ ಅವ್ನು ಆ ಥರ ಎಲ್ಲ ಇರೋಲ್ಲ. ಅಲ್ಲಿ ನೋಡ್ರೆ ಸರ್ವರ್ ಡೌನ್ ಇರ್ತದೆ. ಒಂದು ಆರ್ ಟಿ ಸಿ ತೆಗಿಯೋಕ್ಕೆ ಒಂದಷ್ಟು ದುಡ್ಡು ಕೊಡಬೇಕು, ಅವ್ನು ಸೈನ್ ಹಾಕೋಕ್ಕೆ ಅವ್ನು ಮಧ್ಯಾಹ್ನ ಗಂಟೆ ಹಿಡಿಬೇಕು, ಮಧ್ಯಾಹ್ನ ಮೇಲೆ ಫೋನ್ ಸ್ವಿಚ್ ಆಫ್ ಮಾಡ್ಬಿಟ್ಟು ಅವ್ನು ಹೊಂಟೋಗ್ಬಿಡ್ತಾನೆ. ಇಲ್ಲಿ ಕಾರ್ಪೊರೇ ಕಾರ್ಪೊರೇಷನ್ಗೆ ಪದೇ ಪದೇ ಫೋನ್ ಹೊಡಿಬೇಕು, ಸರ್ ಅಲ್ಲಿ ಕಟ್ಕೊಂಡಿದ್ದೆ ಸರ್, ಬನ್ನಿ ಸರ್, ಬನ್ನಿ ಬನ್ನಿ ಸರ್, ಸ್ಟ್ರೀಟ್ ಲೈಟ್ ಆನ್ ಆಯ್ತಲ್ಲ, ಏನಕ್ಕೆ ಏನಕ್ಕೆ ಗೊತ್ತಿಲ್ಲ ಕಣ್ರಿ, ನೋಡ್ತೀವಿ ನೋಡ್ತೀವಿ ಮಾಡ್ತೀವಿ. ಜವಾಬ್ದಾರಿ ಬೇಕು ಸರ್. ಜವಾಬ್ದಾರಿ ಯಾರು ಇಲ್ಲ ಅವ್ರು ಬರಲೇಬೇಡಿ ಅಂತ ನಾವು ಕೇಳ್ಕೊತೀವಿ ಸರ್, ರಿಕ್ವೆಸ್ಟು.
ಹ್ಞೂ
ಜವಾಬ್ದಾರಿ ಯಾರಿಲ್ಲ ಅವ್ರು ಬರಲೇಬೇಡಿ.
ಈಗ ಕೇಂದ್ರದಲ್ಲಿ ಮೋದಿ ಅವರಿಗೆ ಕ ಮಲ್ಲಿಕಾರ್ಜುನ ಖರ್ಗೆ ಅವರು ಕಾಂಪಿಟೇಟರ್ ಆಗಲ್ವಾ? ಎಕ್ಸ್ಪೀರಿಯನ್ಸ್ ಇದೆಯಲ್ಲ ಇವ್ರಿಗೂ.
ಸರ್ ಎಕ್ಸ್ಪೀರಿಯೆನ್ಸ್ ಇದೆ ಅವ್ರಿಗೆ, ಬೇರೆ ಥರ ಎಕ್ಸ್ಪೀರಿಯೆನ್ಸ್ ಇದೆ, ಇವರಿಗೆ ಬೇರೆ ಥರ ಎಕ್ಸ್ಪೀರಿಯೆನ್ಸ್ ಇದೆ. ಅವ್ರಿಗೆ ಬೇರೆ ಥರ ಅನುಭವ ಇದೆ, ಇವ್ರಿಗೆ ಬೇರೆ ಥರ ಅನುಭವ ಇದೆ. ಅರ್ಥ ಆಯ್ತಾ ಸರ್?
ಒಂದೇ ತಕ್ಕಡಿಗೆ ಹಾಕೋಕ್ಕಾಗಲ್ಲ ಅಂತೀರ?
ಹೆಂಗೆ ಆಗ್ತೀರಾ ಸರ್? ಅವ್ರಿಗೆ ಎಷ್ಟಿದೆ ಸರ್ ವಯಸ್ಸು, ಅವ್ರ ಅನುಭವ ಎಷ್ಟಿದೆ ಸರ್? ಮಲ್ಲಿಕಾರ್ಜುನ್ ಖರ್ಗೆ ಯಾರ ಹತ್ರ ಕೆಲಸ ಮಾಡ್ತಿರು ಸರ್? ಇಂದಿರಾ ಗಾಂಧಿ ಇರ್ತಾನೆ, ಇವ್ರು ಯಾರ ಹತ್ರ ಕೆಲಸ ಮಾಡಿದ್ದಾರೆ ಸರ್? ಮತ್ತು ಹೆಂಗೆ ಸರ್ ಕಂಪೇರ್ ಮಾಡ್ತೀರಾ? ಲಾಟ್ ಆಫ್ ಡಿಫ್ರೆನ್ಸ್ ಇದೆ ಎರಡಕ್ಕೂ.
ಹ್ಞೂ
ನಾವು ಯಾರನ್ನೂ ಅಳೆಯೋಕ್ಕಾಗಲ್ಲ. ಒಂದು ಅಲೆ ಬಂದಿದೆ, ಒಂದು ಅಲೆಯಲ್ಲಿ ಎಲ್ಲರೂ ಇದ್ದೀವಿ, ಯಾರಿಗೂ ಏನು ತೊಂದರೆ ಕೊಟ್ಟಿಲ್ಲ, ಅದಂತೂ ನಾವು ಇಷ್ಟು ಹೇಳಕ್ಕೆ ಬರ್ತೀವಿ. ಯಾರು ಬೇಕಾದ್ರೂ ಬರಲಿ sir, Congress or B J P, ಯಾರು ಬಂದು ಜನಕ್ಕೆ ತೊಂದರೆ ಕೊಡಬೇಡಿ ಅಷ್ಟೇ.
ಹ್ಞೂ
ಇನ್ನೇನು ನಾವು ಕೇಳ್ಕೊಳ್ಳೋದಷ್ಟೇ.
ಪಕ್ಷ ಯಾವುದಾದ್ರೇನು ಮೋದಿ ಅಂತ ವ್ಯಕ್ತಿ ಬರಲಿ ಅಂತ.
ಖಂಡಿತವಾಗ್ಲೂ ಕೆಲಸ ಮಾಡ್ತಾಯಿದ್ದಾರೆ.
ಹ್ಞೂ
ನಾವು ಅವ್ರದ್ದು ಮಾಡ್ತಾಯಿರೋ ಸರಿ, ಕೆಲವೊಂದು ಸಲ ತಪ್ಪು ಅಂತ ನಮಗೂ ಅನ್ಸೋದು, ಕೆಲವೊಂದು ಸಲ ಅವ್ರು ಮಾಡ್ತಾಯಿದ್ದು ಯಾಕೋ ತಪ್ಪು ಅಂತ ಅನಿಸ್ತಾ ಇತ್ತು. ಹೋಗ್ತಾ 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 day by day by day by ನಮಗೆಲ್ಲೂ ಅಂಥದ್ದೇನು ಕಾಣಿಸ್ತಾ ಇಲ್ಲ.
ಕಾಣಿಸ್ತಾ ಇಲ್ಲ.
ಎಂಥವ್ರಿಗೂ ಸಡನ್ನಾಗಿ ಶಾಕ್ ಆದೇ ಆಯ್ತಾನೆ ಮನುಷ್ಯ, ಹಂಗೆ ಶಾಕು ಆಗಿದ್ದೀವಿ ನಾವು, ಅನುಭವಿಸಿದ್ದೀವಿ, ಥರ ನಾವು ಬೈಕೊಂಡಿದ್ದೀವಿ.
ಹೌದು.
ಅದ್ರಲ್ಲಿ ಏನು ರೀ ಮುಚ್ಚು ಮರೆ, ನಾವು ಬೈಕೊಂಡಿದ್ದೀವಿ, ಇವ್ನು ಯಾಕಪ್ಪ ಹಿಂಗೆಲ್ಲ ಬಿಡ್ತಾವೆ ನಮಗೆ ಬಾಣಗಳನ್ನ ಅಂತ ಅಂತ ಅನ್ಕೋತೀವಿ.
ಆಮೇಲೆ ರಿಯಲೈಸ್ ಆಯ್ತು,
ಆ ಥರದ್ದೇನು
ಹೆಂಗೋ ನಡ್ಕೊಂಡು ಹೋಗ್ತಿತ್ತು, ಇದೇನೋ ಮಾಡಕ್ಕೆ ಹೋಗ್ತಾ ಇದಾರಲ್ಲ ಇವರು, ತಲೆ ಮೇಲೆ ಚಪ್ಪಲಿ ಎಳಿತಾ ಇದಾರೆ ಇವರು ಅನ್ನೋ ಲೆಕ್ಕ.
ಆ ಥರಲ್ಲಿ ಸರ್ ನಾನು ಒಬ್ಬನೇ ಅನ್ಕೊಂಡಿಲ್ಲ ಸರ್, ಆ ಥರ ನಾನು ಒಬ್ಬನೇ ಅನ್ಕೊಂಡಿಲ್ಲ, ನಾ ಆ ಥರ ನಾನು ಒಬ್ಬನೇ ಅನ್ಕೊಂಡಿಲ್ಲ ಸರ್.
ಹಾಂ ಹಾಂ ಹಾಂ
ಎಲ್ರಿಗೂ ಈಗ ಫ್ರೀ ಕೊಟ್ಟರು ಫ್ರೀ ಕೊಟ್ಟರು ಅಂತ ಅಂದ್ಬಿಟ್ಟು ಆಟ ಓಡಿಸೋದ್ರಲ್ಲ, ಆಟ ಬಿಟ್ಬಿಟ್ಟಿಲ್ಲ ಸರ್, ಆಟ ಇನ್ನೂ ಓಡಿಸ್ತಾನೆ ಇದ್ದಾರೆ.
ಹ್ಞೂ ಹೌದು.
ಅವ್ರ ಜೀವನ ಮಾಡ್ಬೇಕಂದ್ರೆ ನಾವು ನಾವು ಕೆಲಸ ಮಾಡ್ತಾ ಇರಬೇಕು, ಅವ್ರ ಕೆಲಸ ಮಾಡಬೇಕು ಸರ್.
ಈಗ ಆಟೋದವ್ರಿಗೆ ಏನಾದ್ರು ತೊಂದರೆ ಆಗಿದೆ ಸರ್?
ಆಟೋದವ್ರಿಗೆ ಏನು ಏನು ಸರ್ ಅವ್ರ ತೊಂದರೆ ಏನಾಗಿದೆ ಗೊತ್ತಾ ಸರ್? ಓಲಾ ಊಬರು ಅದೆಲ್ಲ ಬಂತು. ಓಲಾದವ್ರು ಏನು ಬುಕ್ ಮಾಡ್ತಾರೆ, ಎಪ್ಪತ್ತು ರೂಪಾಯಿ ತೋರಿಸೋ, ಇವ್ರು ಕೇಳ್ತಾರೆ ನೂರು ರೂಪಾಯಿ, ನೈಟ್ ಆದ್ಮೇಲೆ ನೂರ ನಲ್ವತ್ತು ಅಂತಾರೆ.
ಹ್ಞೂ
ನೂರ ನಲ್ವತ್ತು ಅಂತ ಮಾತಾಡ್ಬಿಟ್ಟು ಇಲ್ಲಿ ಮನೆ ಹತ್ರ ಬಂದ್ಬಿಟ್ಟು ಇಷ್ಟು ದೂರ ಏನೋ ಒಂದು ಅರ್ಧ ಕಿಲೋಮೀಟ್ರ್ ಎಕ್ಸ್ಟ್ರಾ ಬಿಡ್ಸ್ಕೊಂಡಿರ್ತಾರೆ ಸೇಫ್ಟಿಗೆ, ಚೆನ್ನಾಗಿ ಏನೋ ಹೇಳ್ಕೊಳ್ಕೊಂಡ ಬಂದು ಯಾವನಾರ ಬಂದ್ಬಿಟ್ಟು ಅಂದ್ಬಿಟ್ಟು ಮನೆ ಮನೆ ಬಂದು ಗಲಾಟೆ ಮಾಡ್ತಾರೆ.
ಹ್ಞೂ
ಅವ್ರು ಸರಿ ತಪ್ಪು ಅಂತ ನಾವೇನು ಹೇಳಮ್ಮ, ಅಷ್ಟು ದೂರ ಬಂದು ನೀನು ಎಕ್ಸ್ಟ್ರಾ ದುಡ್ಡು ಕೊಡು, ಅಕ್ಕಪಕ್ಕ ಮಾನ ಮರ್ಯಾದೆ ಹೋಯ್ತು ಏನಕ್ಕೋಸ್ಕರ ಕೊಟ್ಟು ಕಳಿಸ್ತಾರೆ. ಅರ್ಥ ಆಯ್ತಾ ಸರ್? ಅವೆಲ್ಲ ಇರ್ತದೆ ಸರ್.
ಕೆಲವು
ನಾವೇನು ಯಾರನ್ನೂ ಸರಿ ಅನ್ನೋಂಗೆ ಹೇಳೋಕ್ಕಾಗಲ್ಲ ಸರ್. ಅವ್ರು ಸರಿ ಇವ್ರು ಸರಿ ಅಂತ ಏನು ಹೇಳೋಕ್ಕಾಗಲ್ಲ ಸರ್.
ಹ್ಞೂ, ಒಂದೇ ಲೇಬಲ್ ಎಲ್ಲರಿಗೂ ಅಂಟ್ಸೋಕ್ಕಾಗಲ್ಲ.
ಹೆಂಗೆ ಅಂಟಿಸ್ತೀರಾ ಸರ್?
ಹೌದು ಹೌದು ಹೌದು.
ಕೆಲವ್ರಿಗೆ ಅಂಟ್ತದೆ, ಕೆಲವ್ರಿಗೆ ಅಂಟಲ್ಲ
ಕೆಲವೊಬ್ಬರು ಆಟೋ ಡ್ರೈವರು ಒಳ್ಳೆ ಆಟೋ ಡ್ರೈವರ್ಸ್ಗೆ.
ಸರ್. ಅದರಲ್ಲಿ ಸುಮಾರು ಜನ ತುಂಬ ಒಳ್ಳೆಯವರಿದ್ದಾರೆ.
ಹ್ಞೂ, ಹೌದು ಹೌದು.
ಎಷ್ಟು ಜನ ಒಳ್ಳೆಯವರಿದ್ದಾರೆ ಗೊತ್ತಾ?
ನಾನೇ ಒಬ್ರನ್ನ ಇಂಟರ್ವ್ಯೂ ಮಾಡಿದ್ದೀನಿ, ಫ್ರೀಯಾಗಿ ಕರ್ಕೊಂಡು ಹೋಗಿದ್ದಾರಂತವರು, ದುಡ್ಡಿಲ್ಲ ಅಂದರು.
ತುಂಬ ಒಳ್ಳೆಯವರಿದ್ದಾರೆ ಸರ್. ಫ್ರೀಯಾಗೆಲ್ಲ ಕೆಲವ್ರು ನಾನು ಅದೇ ಹೇಳ್ತಾರೆ, ತುಂಬ ಒಳ್ಳೆಯವರಿದ್ದಾರೆ.
ಹ್ಞೂ, ಹೌದು,
ಎಷ್ಟು ಜನ ಒಳ್ಳೆಯವರಿದ್ದಾರೆ ಅಂತಂದರೆ ನಮಗೆ ಗೊತ್ತದು. ಅವ್ರು ಮಾತಾಡೋಕ್ಕೆ ಹೋಗಲ್ಲ, ವಾದನೆ ಮಾಡೋಕ್ಕೆ ಹೋಗಲ್ಲ. ಅಲ್ಲೇನು ಬುಕ್ ಮಾಡಿರ್ತಾರೆ ಅಷ್ಟೇ ದುಡ್ಡು ಇಸ್ಕೊಂಡು ಹೋಗ್ತಾರೆ.
ನಿಜ, ಹೌದು.
ಸಾಕು ಸರ್ ನಮ್ಗೆ ಇಷ್ಟ, ಒಂಚೂರು ಬಿಟ್ಕೊಡಪ್ಪ ಅಂದ್ರೆ ಸರಿ ಸರ್ ಎಲ್ಲಿ ಬಿಟ್ಕೊಡ್ಬೇಕು ಅಂತ ಬಿಟ್ಕೊಡೋರು ಇದ್ದಾರೆ. ಇನ್ನು ಕೆಲವರು ಅಯ್ಯಯ್ಯಪ್ಪ, ಅದರಲ್ಲೂ ಎಸ್ಪೆಷಲಿ ಕೆಲವೊಂದೆಲ್ಲ ನಾನು ಹೇಳೋಕ್ಕೆ ಇಷ್ಟಪಡಲ್ಲ.
ಈಗ ಇಪ್ಪತ್ತ ಆರು ಪಕ್ಷಗಳು ಸೇರ್ಕೊಂಡಿದ್ದೇವಲ್ಲ ಸರ್, ಅಲ್ಲಿ ಒಳ್ಳೆ ಕ್ಯಾಂಡಿಡೇಟ್ ಅಂಥ ಕ್ಯಾಂಡಿಡೇಟ್ ಇಲ್ವಾ ಯಾರೂ?
ಯಾವುದರಲ್ಲಿ ಸರ್?
ಎಲ್ಲ ಇಪ್ಪತ್ತಾರು ಪಕ್ಷಗಳು ಸೇರ್ಕೊಂಡು ಈಗ ಬಿ ಜೆ ಪಿಗೆ ಅಪೋಸಿಟ್ ಆಗಿ ಕೇಂದ್ರದಲ್ಲಿದ್ದಾರೆ.
ಸರ್ ನನ್ನ ಅನಿಸಿಕೆ ಪ್ರಕಾರ ಹೇಳಿಲ್ವ ಸರ್, ಯಾರು ಬೇಕಾದ್ರೂ ಬರಲಿ ಬರಲಿ ಅಂತ ಹೇಳ್ತಿರೋದು ಇದೇ ಕಾರಣಕ್ಕೋಸ್ಕರ ನಾನು ಹೇಳ್ತಾ ಇರೋದು. ಯಾಕೆಂದರೆ ಜನ ಒಂದೇ ಸಲ ಈ ಸಲಿನೂ ಮೋದಿಗೆ ಓಟ್ ಕೊಟ್ಟರು ಅಂದರೆ ಅದು ಮೋದಿಗಿರೋ ತಾಕತ್ತು ಬಿಟ್ಟರೆ ಬೇರೆ ಇನ್ನೇನು ನೆಕ್ಸ್ಟ್ ಆಪ್ಷನ್ನೇ ಇಲ್ಲ. ಈ ಸಲಿನೂ ಓಟ್ ಕೊಡ್ತು ಮೋದಿಗೆ ಅಂತಂದರೆ ಅದಕ್ಕೆ ಅವ್ರಿಗಿರೋ ತಾಕತ್ತು ಸರ್.
ಹ್ಞೂ,
ಈ ಇಪ್ಪತ್ತಾರು ಪಕ್ಷ ಅಂದ್ರಲ್ಲ, ನಾನು ಯಾಕೆ ಬರಲಿ, ಬೇರೆ ಯಾರೇ ಬರಲಿ ಯಾರೇ ಬರಲಿ ಇದೇ ಕಾರಣಕ್ಕೋಸ್ಕರ ನಾನು ಹೇಳ್ತಾ ಇರೋದು.
ಯಾರು ಕಾಣಿಸ್ತಾ ಇಲ್ವಾ ನಿಮಗೆ ಈ ಸತಿ?
ಈ ಸರ್ ನಾನು ಒಂದು ಮಾತು ಹೇಳ ಸರ್, ಇದು ನೆಕ್ಸ್ಟ್ ನಡೆದ್ರೆ ಮೇನಿಯಾ, ಮೋದಿ ಮೇನಿಯಾ ನೆಕ್ಸ್ಟ್ ಏನೇ ಬಂದರೆ ಮೋದಿ, ಇನ್ ಕೇಸ್ ಏನಾದರೂ ಈಗ ಇಪ್ಪತ್ತಾರು ಪಕ್ಷ ಅಂದ್ರಲ್ಲ, ಒಂದು ಸ್ಟೇಟಲ್ಲಿ ನಮ್ಮ ಸೌತ್ ಸ್ಟೇಟಲ್ಲಿ ನಿಮಗೆ ಗೊತ್ತು, ಈ ಥರದ ಒಂದು ಹತ್ತು ಹತ್ತು ಹೊಡ್ಕೊಂಡು ಬಂದರೆ ಎಷ್ಟಾಯಿತು ಸರ್? ಐದು ಸ್ಟೇಟಲ್ಲಿ ಅರವತ್ತು ಜನ ಅವರೇ ಆಗೋದ್ರಲ್ಲ ಸರ್, ಅಲ್ವಾ ಸರ್?
ಹೌದು.
ಅವ್ರಿಗೂ ಅದು ಭಯ ಇದೆ ಸರ್, ನಾವೇನು ಹೇಳೋಕ್ಕಾಗಲ್ಲ, ಇವರೇ ಗೆಲ್ತಾರೆ ಅಂತ ಕನ್ ಕನ್ಸಿಡರ್ ಮಾಡೋಕ್ಕಾಗಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ. ಕೇಜ್ರಿವಾಲ್ದವೇ ಇದೆಯಾ ಈಗ ಅಲ್ಲಿ?
ಕೇಜ್ರಿವಾಲ್ ಡೆಲ್ಲಿದೇನೋ ಇರ್ಬೋದು ಸರ್, ನಮ್ಮ ಕರ್ನಾಟಕದ ಬಗ್ಗೆ ಮಾತು ಇಲ್ಲ ಸರ್.
ಡೆಲ್ಲಿ, ಪಂಜಾಬು ಎರಡು ರಾಜ್ಯ ಇದೆ.
ಸರ್ ಪಂಜಾಬಲ್ಲಿ ಜನ ಈ ಎರಡು ಪಕ್ಷ ನೋಡಿ ಬೇಸತ್ತು ಕೊಟ್ಟಿರೋದು ನಿಜ ತಾನೇ?
ಹಾಂ, ಹೌದು.
ಒಪ್ಕೊಳ್ಳಿ, ಎರಡು ಪಕ್ಷ ನೋಡೇ ತಾನೇ ಕೊಟ್ಟಿರೋದು ಕೇಜ್ರಿವಾಲ್ಗೆ
ಕನ್ಫ್ಯೂಸ್ ಆಗಿ ಹಾಕಿದಾರೆ ಅಂತ, ಈ ಕಡೆಗೆ ಬೇಕಾ, ಈ ಕಡೆ ಬೇಡ, ಆ ಕಡೆ ಬೇಡ, ಏನು ಮಾಡೋದು ಅನ್ನೋ.
ಸರ್. ನೀವು ನೀವು ಪಂಜಾಬ್ ಎಲೆಕ್ಷನ್ ಕೇಳಿದ್ರೆ ಪಂಜಾಬ್ ಅವ್ರು ಸ್ಟ್ರೈಕ್ ಮಾಡಿದ್ರಲ್ಲ ಸರ್, ತಿಂಗ್ಳಾಂಗಟ್ಲೆ ಸ್ಟ್ರೈಕ್ ಮಾಡಿದ್ರಲ್ಲ ಸರ್, ಅವರು ಹೋರಾಡಿದ್ರಲ್ಲ ಸರ್, ರೈತರು, ನಿಜವಾದ ರೈತರು ಅವರು. ಆ ಕಾರ್ ಹಟ್ಸ್ ನಿಮ್ಗೆ ಗೊತ್ತು ಗೊತ್ತಿರಬೇಕು, ವಾಟ್ಸಪ್ಪಲ್ಲಿ ವೀಡಿಯೋಗಳೆಲ್ಲ ಬಂದಿದೆ, ಕಾರ್ ಕಾರಲ್ಲಿ ಹತ್ಸ್ಕೊಂಡೋಗ್ಬಿಡ್ತಾರೆ ರೈತರ ಮೇಲೆ.
ಹ್ಞೂ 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 ಹ್ಞೂ. ಹೌದು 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 ಹೌದು.
ಅವ್ರು ಹಂಗೂ ಬಿಡ್ದೇನೆ ಅವರು ಅವರು ಹಸು ಸಾಲಕ್ಕೆ ಮುಂದೆ ಹೋಗಿದ್ದಾರೆ. ನಾನು ಏನರ್ಥ? ಡೆಲ್ಲಿ ಗಂಟ ಒಂದು ವಾರ ಹದಿನೈದು ದಿನ ಗಂಟೆ ಅವ್ರು ಬರಲೇಬಾರ್ದು ಅಂತ ಅಂದ್ಬಿಟ್ಟು ಕಲ್ಗಳು ಹಾಕ್ತಾರೆ, ತಂತಿಗಳು ಹಾಕ್ತಾರೆ ಬರಬಾರ್ದು ಅಂತ ಅಂದ್ಬಿಟ್ಟು. ಹೇಳಿ ಸರ್, ಯಾರು ಸರಿ ಅಂತ ನಾನು ಹೇಳೋಕ್ಕಾಗಲ್ಲ sir. Modi Modi yes okay, ಒಂದು ರೇಂಜ್ಗೆ ಓಕೆ. ನೆಕ್ಸ್ಟ್ ಯಾರು ಬಂದರೂ ಸಂತೋಷ ಅಂತ ನಾನು ಅದೇ ಕಾರಣಕ್ಕೋಸ್ಕರ ಹೇಳ್ತಾರೆ, ಯಾರು ಬಂದರೂ ಓಕೆ ಸರ್, ಮಾಡಿಕೊಡ್ಲೇಬೇಕು, ಕೆಲಸ ಮಾಡಿಕೊಡ್ಲೇಬೇಕು, ಇಲ್ಲಾಂದರೆ ಅವರು ಬರಲ್ಲ ನೆಕ್ಸ್ಟು ಅಷ್ಟೇ.
ಕೆಲಸ ಮಾಡಬೇಕು ಒಂದು. ಹಾಂ ಸರ್, ಜನ ಬುದ್ಧಿವಂತರಾಗಿದ್ದಾರೆ ಈಗ.
ನಾನು ಇಷ್ಟು ಮಾತಾಡ್ತಾ ಇದ್ದೀನಿ ಅಂದರೆ ಲೆಕ್ಕ ಮಾಡ್ಕೊಳ್ಳಿ.
ಹೌದು, ಮೊದಲಕ್ಕೂ ಐದು ವರ್ಷ ಹತ್ತು ವರ್ಷದ ಹಿಂದೆ ಇದ್ದದಕ್ಕೂ ಈಗೂ ಜನ ಕ್ಯಾಲ್ಕುಲೇಟಿವ್, ಹೈಲಿ ಕ್ಯಾಲ್ಕುಲೇಟಿವ್.
ಕ್ಯಾಲ್ಕುಲೇಷನ್ನು ಯಾವ ಕ್ಯಾಲ್ಕುಲೇಷನ್ ಮಾಡ್ತಾರೆ ಸರ್ ಜನ? ಜನಕ್ಕೆ ಏನು ಇವಾಗ ನೋಡಿ, ಏನು ಕೊಟ್ಟರು ಏನು ಬತ್ತು ಅಷ್ಟೇ ಜನ ಕೇಳೋದು ಲಾಸ್ಟ್ಲಿ. ಏನು ಮಾಡಿದೀವಿ ಏನು ಮಾಡಿದೀವಿ ಏನು ಮಾಡಿದೀವಿ ಅಂತಲ್ಲ, ಜನಕ್ಕೆ ನಾವು ಏನು ಕೊಟ್ಟಿದ್ದೀವಿ ಅಂತ ಆಮೇಲೆ ಲಾಸ್ಟ್ ಲಿಸ್ಟ್ಗಳು ಹಾಕ್ಲಿ, ಜನ ಅನ್ಕೋತಾರೆ ಸರ್. ಈಗೆಲ್ಲ ಬುದ್ಧಿವಂತ ನೀವು ಅಂದ್ರಲ್ಲ ಜನ ಬುದ್ಧಿವಂತರಾಗಿದ್ದಾರ ಅಂತ ಅಂದ್ಬಿಟ್ಟು ನೀವು ಹೇಳ್ಬೇಕಾಗೇ ಇಲ್ಲ, ಅವ್ರ ಮನೆ ಮೊದಲೇ ಫಿಕ್ಸ್ ಆಗ್ಬಿಟ್ಟಿರ್ತಾರೆ. ಅವ್ರಿಗೆ ಕೈ ಕಾಲು ಬಿದ್ದು ಅಡ್ ಬಿದ್ದು ಸಾರ್ ಸಾರ್ ಅಣ್ಣ ಅಪ್ಪ ಓಟ್ ಹಾಕಿ ನಮಗೆ ಹಾಕಿ ಅಂತ ಅಲ್ಲಿ ಉದ್ದು ಕೈ ಕಾಲು ಹಿಡ್ಕೊಂಡ್ರು ಅವ್ರು ಯಾರು ಏನು ಹಾಕ್ಬೇಕೋ ಅಲ್ಲಿ ಹಾಕ್ಬಿಟ್ಟು ಸೀದಾ ಹೊರಗಡೆ ಬಂದು ನಿಮ್ಗೆ ಹಾಕ್ತಾ ಅವ್ರು ಹಾಕ್ತಾ ಕೈ ಮುಖಂಬತ್ತಾರೆ.